ಗೋಮಂತಕ ಈ ಕ್ಷೇತ್ರದಲ್ಲಿ ನಮ್ಮ ಭಾರತ ದೇಶ ಪೂರ್ತಿಯಾಗಿ ಇವತ್ತು ಗೋವಾದ ಕಡೆ ನೋಡುವಂತಹ ದಿವಸ ಆಗಿದೆ. ಇವತ್ತು ಎಂತಹ ದಿವಸ ಹೇಳಿದ್ರೆ, ಇಡೀ ಪ್ರಪಂಚದ ಎಲ್ಲ ವ್ಯಕ್ತಿಗಳು, ಇಡೀ ಮೂಲೆ ಮೂಲೆಯಲ್ಲಿ ಯಾರ್ಯಾರು ಹಿಂದೂಗಳಿದ್ದಾರೆ, ನಮಗೋಸ್ಕರ ದುಡಿತಾ ಇರ್ತಕ್ಕಂತ ಒಂದು ಸಂಸ್ಥೆ ಇದೆ ಅಂತ ಹೇಳುವಂತಹ ಪ್ರಯತ್ನ ಇವತ್ತು ಈ ಸನಾತನ ಸಂಸ್ಥೆ ಮಾಡಿದೆ. ಈ ಸನಾತನ ಸಂಸ್ಥೆ ಹಿಂದೂ ಜನಜಾಗೃತಿ ವೇದಿಕೆಯಿಂದ ಇವತ್ತು ಏನು ಈ ಶಂಖನಾದ ಮಹೋತ್ಸವವನ್ನ ಆಚರಣೆ ಮಾಡ್ತಿದ್ದೇವೆ. ಇವತ್ತೆಲ್ಲರೂ ಪಾಲ್ಗೊಂಡಂತಹ ದೇಶಭಕ್ತರು, ದೇಶಪ್ರೇಮಿಗಳು, ಸಂತರು ಎಲ್ಲ ಪಾಲ್ಗೊಂಡು ಇದರ ಉದ್ದೇಶ ಹಿಂದೂ ರಾಷ್ಟ್ರ ಅಂತ ಹೇಳಿ ಘೋಷಣೆ ಆಗಬೇಕು ನಮ್ಮ ಭಾರತ ದೇಶ. ಎಲ್ಲ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳಿಗೂ ಇದೊಂದು ದೇಶ ಇದೆ ಹೇಳುವಂತಹ ಒಂದು ಘೋಷಣೆ, ಇದು ಹಿಂದೂ ರಾಷ್ಟ್ರದ ಘೋಷಣೆ ಆಗ್ಬೇಕಾಗಿದೆ. ನಂತರ ನಮಗೆ ಈಗಾಗಲೇ 1947ರಿಂದ ಈಚೆಗೆ ನಮ್ಮ ದೇಶದ ಸ್ವತಂತ್ರ ಬಂದ ನಂತರ ಹಲವಾರು ನಮ್ಮ ಕೈಗಳು ಭಾಗಗಳೆಲ್ಲ ಕಳ್ಕೊಳ್ತಾ ಬಂದ್ವಿ. ಪಾಕಿಸ್ತಾನ ಬೇರೆ ಆಯ್ತು, ಬಾಂಗ್ಲಾದೇಶ್ ಬೇರೆ ಆಯ್ತು, ಭೂತಾನ್ ಬೇರೆ ಆಯ್ತು, ನೇಪಾಳ ಬೇರೆ ಆಯ್ತು, ಶ್ರೀಲಂಕಾ ಬೇರೆ ಆಯ್ತು, ಎಲ್ಲಾ ಬೇರೆ ಆಗಿ ಈಗ ಭಾರತ ಮಾತ್ರ ಉಳಿದಿದೆ. ಆ ದೇಶಗಳಲ್ಲೂ ಕೂಡ ಇವತ್ತು ಭಯೋತ್ಪಾದನೆಗಳು ಜಾಸ್ತಿಯಾಗಿ ಅಲ್ಲಿ ಹಿಂದೂಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಕೂಡ ಆಗದಿರೋ ಪರಿಸ್ಥಿತಿಗೆ ಬಂದಿದೆ. ಇಂತಹ ಸಮಯದಲ್ಲಿ ನಮ್ಮ ಭಾರತ ದೇಶವನ್ನಾದರೂ ನಾವು ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಲೇಬೇಕಾಗಿದೆ ಇವತ್ತು. ಅಂತಹ ಪ್ರಯತ್ನದಲ್ಲಿ ದಿಟ್ಟವಾದಂತಹ ಒಂದು ಹೋರಾಟವನ್ನ, ಮುಂದೆ ಯುದ್ಧದ ಭೀತಿ ಇದೆ, ಹಿಂದೂಗಳಿಗಾಗಿ ನಾವು ಹೋರಾಡಬೇಕಾಗಿದೆ, ಹಿಂದೂಗಳ ಹಿತರಕ್ಷಣೆಗಾಗಿ ನಾವು ಹೋರಾಡುವಂತ ಸಮಯ ಬಂದಿದೆ ಎನ್ನುವಂತಹ ಶಂಖನಾದ ಇವತ್ತು ಈ ಗೋವಾದಲ್ಲಿ ನಡೀತಾ ಇದೆ. ಇಂತಹ ಶಂಖನಾದ ಮಹೋತ್ಸವ ಇಡೀ ನಮ್ಮ ವಿಶ್ವವನ್ನ ಈ ಕಡೆಗೆ ಸೆಳೆದಿದೆ. ಇವತ್ತು ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಹಿಂದೂವನ್ನು ಇವತ್ತು ಈ ಕಡೆ ಸೆಳೆದಿದೆ. ಇವತ್ತು ನಡೀತಾ ಇರ್ತಕ್ಕಂಥ ಈ ಗೋವಾದಲ್ಲಿ ಏನ್ ನಡೀತಾ ಇದೆ, ನಮ್ಮ ಡಾಕ್ಟರ್ ಗುರೂಜಿ ಅವರ ಒಂದು ಪ್ರೇರಣೆಯಿಂದ ನಡೀತಾ ಇರ್ತಕ್ಕಂಥ ಈ ಶಂಖನಾದ ಮಹೋತ್ಸವ, ಇಂತಹ ಕಾರ್ಯ ಪ್ರಪ್ರಥಮವಾಗಿ ಭಾರತ ದೇಶದಲ್ಲಿ ಇದೇ ಮೊದಲನೇ ಬಾರಿ. ಎಲ್ಲ ಸಂತ ಸಂಘಟನೆಗಳು ಎಲ್ಲರನ್ನು ಬೆರೆಸಿಕೊಂಡು ಎಲ್ಲ ಹಿಂದೂಗಳನ್ನು ಒಂದೇ ವೇದಿಕೆಯಲ್ಲಿ ತಂದು ಎಲ್ಲ ಹಿಂದೂಗಳಿಗಾಗಿ ನಾವಿದ್ದೇವೆ ಎನ್ನುವಂತಹ ಧೈರ್ಯವನ್ನು ತುಂಬುತ್ತಾ ಇರತಕ್ಕಂಥ ಈ ಸನಾತನ ಸಂಸ್ಥೆ ಹಿಂದೂ ಜನಜಾಗೃತಿ ವೇದಿಕೆಗೆ ನನ್ನ ಅನಂತ ಅನಂತವಾದ ವಂದನೆಗಳನ್ನು ಸಲ್ಲಿಸ್ತಾ, ಇವರಿಗೆ ನಾನು ಕೂಡ ಯಾವಾಗಲೂ ನನ್ನ ಒಂದು ಹಿತಾಸಕ್ತಿಯನ್ನು ಇವರಿಗೆ ತೋರಿಸ್ತೇನೆ, ನನ್ನ ಒಂದು ಪೂರ್ಣವಾದಂತಹ ಬೆಂಬಲವನ್ನು ನಾನು ಇವರಿಗೆ ಕೊಡ್ತೇನೆ.